ಇದು ಬಿದಿರನ್ನ ಕಟಿಂಗ್ ಮಾಡಿ ಮತ್ತೆ ಇದಕ್ಕೆ ಎನ್ಗ್ರೇವ್ ಮಾಡಿ ಡಿಸೈನ್ ಮಾಡಿರುವಂಥದ್ದು.
ಹಾ.
ಇದು ಇಯರಿಂಗ್ಸು ಮತ್ತೆ ಪೆಂಡೆಂಟ್ ಅಲ್ಲವ, ನ್ಯಾಚುರಲ್ ಆದದ್ದು.
ನ್ಯಾಚುರಲ್ ಆಗಿ.
ನಮ್ಮ ಎಲ್ಲ ಪ್ರಾಡಕ್ಟು ಇಕೋ ಫ್ರೆಂಡ್ಲಿ.
ಹಾ.
ಆದಷ್ಟು ನಮ್ಮಲ್ಲಿ ಬೆಳೆಯುವಂಥ ವಸ್ತು ಅಥವಾ ಇದರಿಂದ ಇಲ್ಲಿ ಒಂದು ವ್ಯಾಲ್ಯೂ ಅಡಿಷನ್ ಮಾಡುವಂಥದ್ದು.
ಹ್ಮ್.
ಆ, ಇದೆಲ್ಲ ಒಂದು ವೈಜಯಂತಿ ಬೀಜ ಅಂತ, ಇದು ನಾವಿಲ್ಲೇ ಬೆಳ್ಕೊಂಡು ಮಾಡುವಂಥದ್ದು.
ಹಾ ಹಾ.
ಇದು ಆ, ಮ- ಮಗೆ ಸೌತೆ, ಇದು ಕುಕುಂಬರ್ ವೆರೈಟಿ ಇದು.
ಬಹಳ ಚೆನ್ನಾಗಿದೆ.
ನಾನು ಎಲ್ಲ ತರಕಾರಿ ಬೀಜಗಳನ್ನು, ಬಾಳಿಕೆ ಬರುವಂಥ ತರಕಾರಿ ಬೀಜಗಳನ್ನು ನಾನು ವ್ಯಾಲ್ಯೂ ಅಡಿಟ್ ಮಾಡಿ ಜ್ಯುವೆಲರಿ ಮಾಡ್ತೇನೆ.
ಹಾ
ನಾನು ಮೇನ್ ಆಗಿ ಮಾಡೋದು ಜ್ಯುವೆಲರಿ ಮತ್ತೆ ಹೋಮ್ ಡೆಕೋರ್ ಐಟಮ್ಸು ಮತ್ತೆ ಗಿಫ್ಟ್ ಐಟಮ್ಸು.
ಹಾ ಹಾ ಹಾ. ಈಗ ಇದು ನೀವು ಮಾಡಿದ್ರಲ್ಲ ಮೇಡಮ್, ಈಗ ಇದು ನೀವು ಬಾಂಬುದಿಂದ ಮಾಡಿದ್ರಿ, ಇದು ನೀವು ತರಕಾರಿ ಬೀಜದಿಂದ ಮಾಡಿದ್ರಿ.
ಹಾ. ಹ್ಮ್. ಹ್ಮ್.
ಇದು ನೀವು ಬಾಳಿಕೆ ಹೇಗೆ ಬರುತ್ತೆ ಅವ್ರಿಗೆ, ಬಳಸೋರಿಗೆ?
ಬಾಳಿಕೆ ತುಂಬಾ ದಿವಸನೇ ಬರುತ್ತೆ. ಬಿದಿರಿಗಂತೂ ಆ, ನಾವು ಸ್ವಲ್ಪ ಪ್ರೊಸೆಸ್ ಮಾಡ್ತೇವೆ.
ಬಾಳಿಕೆ ಅಂದ್ರೆ ಬಹಳ ಬಾಳಿಕೆ ಬರಬೇಕು ಅಂತಲ್ಲ, ಇವೆಲ್ಲ ಸೌಂದರ್ಯ ಇದು.
ಹೌದು.
ಆದ್ರೆ ಎಷ್ಟು ದಿನ ಹೆಂಗೆ?
ಇಲ್ಲ ಇಲ್ಲ, ಈ ಇದಕ್ಕೆ ಒಂದು ಹತ್ತು ವರ್ಷ ಶೆಲ್ಫ್ ಲೈಫ್ ಇದೆ.
ಓ ಹಾ ಹಾ ಹಾ
ಖಂಡಿತ ಖಂಡಿತ. ಈಗ ಬೀಜ ಅಂದ ತಕ್ಷಣ ಇದು ಬ- ಬೇಗ ಹಾಳಾಗುತ್ತೇನೋ ಅಂತ ಅನ್ಸುತ್ತೆ, ಬಟ್ ಹಾಗಿಲ್ಲ.
ಹಾ.
ಬೀಜ ಕೂಡ ಒಂದು ಆರ್ ಎಂಟು ವರ್ಷದ ತನಕ ನಾನು ಶೆಲ್ಫ್ ಲೈಫ್ ನೋಡಿನೇ ಮಾಡಿರುವಂತದ್ದು. ಇದನ್ನ ನಮ್ಮಲ್ಲಿ ಟ್ರೆಡಿಷನಲ್ ಆಗಿ ಕೂಡ ಇದನ್ನ ಡೆಕೋರ್ ಐಟಮ್ ಆಗೆಲ್ಲ ಮಾಡ್ತಾರೆ ಮೊದ್ಲಿಂದಾನು ಈ ಬೀಜಗಳಿಂದ.
ಹಾ ಹಾ ಹಾ
ಸೊ ನಮ್ಗೆ ಈ- ಈ ಬೀಜಕ್ಕೆ, ಈ ವೈಜಯಂತಿ ಬೀಜಕ್ಕೆ ಇಪ್ಪತ್ತು ವರ್ಷದ ಶೆಲ್ಫ್ ಲೈಫ್ ಅನ್ನ ನನಗೆ ಒಬ್ರು ನನ್ನ ಪ್ರಾಡಕ್ಟ್ ಗ್ರಾಹಕರು ತೋರ್ಸ್ಕೊಟ್ಟಿದ್ದಾರೆ.
ಹಾ.
ಅಂದ್ರೆ ಅವ್ರು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದ ಹಿಂದಿನ ಪರ್ಸನ್ನ ಅವರು ತೋರಿಸಿದ್ದಾರೆ ನನಗೆ.
ಇಪ್ಪತ್ತು ವರ್ಷ ಇಟ್ಕೊಂಡು. ಹಾ.
ಇಪ್ಪತ್ತು ವರ್ಷ ಆದ್ರೂ ಬೀಜ ಹಾಗೆ ಇದೆ, ಏನೂ ಆಗ್ಲಿಲ್ಲ, ರುದ್ರಾಕ್ಷಿ ತರಾನೇ ಇದು, ಆ ತರ.
ಅದೇ ಅದೇ.